ವ್ಯಾಲ್ಯೂಯೇಷನ್ ಮಾಡೋಕ್ಕೆ ಕನ್ವರ್ಷನ್ಸು ತುಂಬ ಇಂಪಾರ್ಟೆಂಟ್. ಒಂದೊಂದು ಡಾಕ್ಯುಮೆಂಟಲ್ಲಿ ಒಂದೊಂದು ಯೂನಿಟ್ ಕೊಟ್ಟಿರ್ತಾರೆ, ಅದನ್ನು ನಾವು ಕನ್ವರ್ಟ್ ಮಾಡಿಕೊಂಡು ಮಾಡಬೇಕಾಗುತ್ತೆ. ಕನ್ವರ್ಷನ್ನು ಬೇಸಿಕ್ ವ್ಯಾಲ್ಯೂಯೇಷನ್ ಫೀಲ್ಡಲ್ಲಿ ಹೊಸದಾಗಿ ವ್ಯಾಲ್ಯೂಯೇಷನ್ ಸ್ಟಾರ್ಟ್ ಮಾಡ್ತಿರೋರಿಗೆ ಇದು ಹೆಲ್ಪ್ ಆಗುತ್ತೆ. 1 ಎಕರ್ಗೆ 40 ಗುಂಟಾಸ್. ಇವಾಗ ಅಗ್ರಿಕಲ್ಚರಲ್ ಲ್ಯಾಂಡೆಲ್ಲ ಎಕರು ಗುಂಟಾಸಲ್ಲಿ ಕೊಟ್ಟಿರ್ತಾರೆ, ಅದನ್ನು ನಾವು ಕನ್ವರ್ಟ್ ಮಾಡ್ಕೊಂಡು ಮಾಡಬೇಕಾಗುತ್ತೆ ಒಂದೊಂದು ಸಲ. ಬಟ್ ಕನ್ವರ್ಷನ್ಸ್ ಗೊತ್ತಿರಬೇಕು ನಮಗೆ, ಎಷ್ಟಕ್ಕೆ ಎಷ್ಟು ಅಂತ. 1 ಎಕರ್ಗೆ 40 ಗುಂಟಾಸ್, 1 ಗುಂಟಾಗೆ 1089 ಸ್ಕ್ವೇರ್ ಫೀಟ್, 1 ಮೀಟರ್ಗೆ 3.28 ಫೀಟ್, 1 ಸ್ಕ್ವೇರ್ ಮೀಟರ್ಗೆ 10.764 square feet. Hectare is equals to 2.471 acres. 1 square yard is equals to 9 square feet. 1 square ಯಾರ್ಡ್ಗೆ 9 square feet. 1 ಇಂಚ್ಗೆ 1/12 feet. 1 square feet is equals to 12 into 12 inches. Hectare is equals to 100 guntas. 1 hectare is equals to 10,000 square meters. 1 ಹೆಕ್ಟರ್ಗೆ 10,000 square meters. 1 acre is equals to 43560 square feet and 1 cent is equals to 435.6 square feet. ಇಷ್ಟಾದ್ರೂ ನಮಗೆ ಗೊತ್ತೇ ಇರಬೇಕು ಬೇಸಿಕ್ಸ್ ಕನ್ವರ್ಷನಲ್ಲಿ. ಅಗ್ರಿಕಲ್ಚರಲ್ ಲ್ಯಾಂಡಲ್ಲಿ ಹೇಳ್ದಂಗೆ ಎಕರು, ಹೆಕ್ಟೇರು, ಗುಂಟ ಅದರಲ್ಲಿ ಕೊಟ್ಟಿರ್ತಾರೆ. ಮತ್ತು ಖಾತಾ ಎಲ್ಲ ಕೊಟ್ಟಿರ್ತಾರೆ. ಈ ಖಾತಾ ಅದರಲ್ಲಿ ಮೀಟ್ರಲ್ಲಿ ಕೊಟ್ಟಿರ್ತಾರೆ, ನಾವು ಸ್ಕ್ವೇರ್ ಫೀಟ್ಗೆ ಕನ್ವರ್ಟ್ ಮಾಡಬೇಕಾಗುತ್ತೆ. ಮತ್ತು ಮೀಟ್ರಿಂದ ಫೀಟ್ಗೆ, ಸ್ಕ್ವೇರ್ ಮೀಟ್ರಿಂದ ಸ್ಕ್ವೇರ್ ಫೀಟ್ಗೆಲ್ಲ ಕನ್ವರ್ಟ್ ಮಾಡಬೇಕಾಗುತ್ತೆ. ಇಷ್ಟಾದರೂ ನಮಗೆ ಬೇಸಿಕ್ಸು ಗೊತ್ತೇ ಇರಬೇಕು ಕನ್ವರ್ಷನ್ ಮಾಡಬೇಕಂದ್ರೆ. ಡಾಕ್ಯುಮೆಂಟ್ಸ್ ಎಲ್ಲ ಕನ್ನಡದಲ್ಲಿ ಕೊಟ್ಟಿರ್ತಾರೆ, ನಾವು ಇಂಗ್ಲೀಷಲ್ಲಿ ಹಾಕಬೇಕಾಗುತ್ತೆ ರಿಪೋರ್ಟ್ಸಲ್ಲಿ. ರಿಪೋರ್ಟ್ಸ್ ಮಾಡುವಾಗ ಅದು ಗೊತ್ತಿರಬೇಕು ನಮಗೆ. ವ್ಯಾಲ್ಯೂಯೇಷನ್ ಫೀಲ್ಡಿಗೆ ಹೋದ್ಮೇಲೆ ಡಾಕ್ಯುಮೆಂಟ್ಸ್ ಬಗ್ಗೆನೂ ಗೊತ್ತಿರಬೇಕು. ಈಗ ಕರಾರು ಒಪ್ಪಂದ ಪತ್ರ ಅಂತ ಕೊಟ್ಟಿರ್ತಾರೆ. ಕರಾರು ಒಪ್ಪಂದ ಪತ್ರ ಅಂದರೆ ಒಬ್ಬೊಬ್ರು ಗೊತ್ತಿರಲ್ಲ, ಒಬ್ಬೊಬ್ರು ಇಂಗ್ಲೀಷಲ್ಲಿ ಗೊತ್ತಿರುತ್ತೆ, ಒಬ್ಬೊಬ್ರು ಕನ್ನಡದಲ್ಲಿ ಗೊತ್ತಿರುತ್ತೆ. ಕರಾರು ಒಪ್ಪಂದ ಪತ್ರ ಅಂದರೆ sale agreement. Sale agreement ಅಂದರೆ ಬ್ರೀಫಾಗಿ ಹೇಳ್ತೀನಿ. Contract between buyer and seller based on the conditions. ಇದು ಸುಮ್ಮನೆ ಕಾಂಟ್ರಾಕ್ಟ್ ಮಾಡ್ಕೊಂಡಿರ್ತಾರೆ ಬೈಯರು ಮತ್ತು ಸೆಲ್ಲರು, ತಗೊಳ್ಳೋರು ಮತ್ತು ಸೈಟ್ ಕೊಡೋರು, ಬೇಸ್ಡ್ ಆನ್ ಸಮ್ ಕಂಡೀಷನ್ಸು ಅದು ಅಗ್ರಿಮೆಂಟ್ ಮಾಡ್ಕೊಂಡಿರ್ತಾರೆ, ಅಗ್ರಿಮೆಂಟ್ ಪೇಪರು. ಅದನ್ನೇ ಸೇಲ್ ಅಗ್ರಿಮೆಂಟ್ ಅಂತ ಕರಿತೀವಿ. ಇದನ್ನು ಫುಲ್ ಓನರ್ಶಿಪ್ಪು ಬೈಯರ್ಗೆ ಬಂದಿರಲ್ಲ. ಅದರಲ್ಲಿ ಸೇಲ್ ಅಗ್ರಿಮೆಂಟಲ್ಲಿ ಎಷ್ಟು ಅಮೌಂಟ್, ಸೇಲ್ ಪ್ರೈಸ್ ಎಷ್ಟು, ಸ್ವಲ್ಪ ಅಮೌಂಟ್ ಕೊಟ್ಟು ಸೇಲ್ ಅಗ್ರಿಮೆಂಟ್ ಮಾಡಿಸ್ಕೊಂಡಿರ್ತಾರೆ. ಮತ್ತು ನೆಕ್ಸ್ಟು ಪೇಮೆಂಟು ಯಾವಾಗ ಮಾಡಬೇಕು, ಪೊಸೆಷನ್ ಡೇಟು ಎಲ್ಲ ಮೆನ್ಷನ್ ಮಾಡಿರ್ತಾರೆ ಸೇಲ್ ಅಗ್ರಿಮೆಂಟಲ್ಲಿ. ಸೇಲ್ ಅಗ್ರಿಮೆಂಟ್ ಬಂದಾಗ ನಾವು ನೇಮ್ ಆಫ್ the owner ಅಂತ ಹಾಕ್ಬಿಡೋಕ್ಕಾಗಲ್ಲ. ಇನ್ನು ಓನರು ಅದಾಗಿರಲ್ಲ. ಯಾರು ತಗೊತಾ ಇರ್ತಾರಲ್ಲ ಅವರು ಪ್ರಪೋಸ್ಡ್ ಓನರ್, ಮುಂದೆ ಅವ್ರು ಓನರ್ ಆಗ್ತಾರೆ, ಅವ್ರನ್ನ ಪ್ರಪೋಸ್ಡ್ ಓನರ್ ಅಂತ ಕರಿತೀವಿ. ಯಾರು ಕೊಡ್ತಾ ಇರ್ತಾರೆ ಸೈಟ್ ಸೆಲ್ಲರು, ಸೆಲ್ಲರ್ನ name of the present owner. ಸದ್ಯಕ್ಕೆ ಅವರಿನ್ನ ಓನರ್ ಆಗಿರ್ತಾರಲ್ಲ, ಅದಕ್ಕೆ ಪ್ರೆಸೆಂಟ್ ಓನರ್ ಅಂತ ಕರಿತೀವಿ. ಯಾರು ತಗೊತಾ ಇರ್ತಾರೋ ಬೈಯರು, ಅವ್ರನ್ನ ಪ್ರಪೋಸ್ಡ್ ಓನರ್ ಅಂತ ಕರಿತೀವಿ. ಇದು ಬ್ರೀಫಾಗಿ ಸೇಲ್ ಅಗ್ರಿಮೆಂಟ್ ಅಥವಾ ಕರಾರು ಒಪ್ಪಂದ ಪತ್ರ ಅದ್ರ ಬಗ್ಗೆ. ಇವಾಗ ಪ್ಲಾಟ್ ಪರ್ಚೇಸ್ ಕೇಸಲ್ಲಿ, flat purchase, house purchase ಕೇಸಲ್ಲಿ ಯೂಶ್ವಲಿ ನಮಗೆ ಸೇಲ್ ಅಗ್ರಿಮೆಂಟ್ ಕೊಟ್ಟಿರ್ತಾರೆ. ನೆಕ್ಸ್ಟ್ ಬಂದು ಸೇಲ್ ಡೀಡ್. ಸೇಲ್ ಡೀಡ್ ಅಂದರೆ ಕನ್ನಡದಲ್ಲಿ ಶುದ್ಧ ಕ್ರಯಪತ್ರ, ಶುದ್ಧ ಕ್ರಯಪತ್ರ ಅಂತ ಕೊಟ್ಟಿರ್ತಾರೆ. ಒಬ್ಬರು ಗೊತ್ತಿರಲ್ಲ, ಅದನ್ನು ಏನೇನೋ ಹಾಕ್ತಾರೆ. ಅದು ಸೇಲ್ ಡೀಡ್. ಶುದ್ಧ ಕ್ರಯಪತ್ರ ಅಂದರೆ ಸೇಲ್ ಡೀಡು. ಸೇಲ್ ಡೀಡು ಇದು ಫೈನಲ್ ಡೀಡ್. ಇದು ಓನರ್ಶಿಪ್ ಫೈನಲ್ ಓನರ್ಶಿಪ್ ಆಗ್ತಾರೆ ಬೈಯರ್. ಸಬ್ ರಿಜಿಸ್ಟರ್ ಆಫೀಸಲ್ಲಿ ಸೈನ್ ಆ್ಯಂಡ್ ಸೀಲ್ ಮಾಡಿಬಿಟ್ಟು under the act of 1908 ಓನರ್ಶಿಪ್ನ ತಗೊತಾರೆ. ಇವರು ಪರ್ಮನೆಂಟ್ ಓನರ್ ಇವಾಗ ಬೈಯರು. ಇವಾಗ ಸೆಲ್ಲರ್ಗೆ ಏನು ಇದಕ್ಕೆ ಸಂಬಂಧ ಇರಲ್ಲ. ಯಾರು ತಗೊತಾ ಇರ್ತಾರೆ ಬೈಯರು, ಅವರು ಪರ್ಮನೆಂಟ್ ಓನರ್ ಆಗಿರ್ತಾರೆ ಸೇಲ್ ಡೀಡಲ್ಲಿ. ಅದು ಫೈನಲ್ ಡೀಡ್. ಅದರಲ್ಲೂ ಡಾಕ್ಯುಮೆಂಟ್ ಡೀಟೈಲ್ಸು, ಡಾಕ್ಯುಮೆಂಟ್ ಅದೇ ಡೀಡ್ ನಂಬರು, ಡೇಟು ಎಲ್ಲ ಹಾಕಿರ್ತಾರೆ, ಯಾವತ್ತು ಮಾಡಿಸ್ಕೊಂಡಿದ್ದಾರೆ. ಮತ್ತು ಸೇಲ್ ಪ್ರೈಸೂ ಅದರಲ್ಲೂ ಅಮೌಂಟ್ ಎಲ್ಲ ಕೊಟ್ಟಿರೋದು ಎಲ್ಲ ಮೆನ್ಷನ್ ಆಗಿರುತ್ತೆ. ಮತ್ತು ಇವು ಮಾಮೂಲಿ ನಮ್ಮ ಪ್ರಾಪರ್ಟಿ ಡೀಟೈಲ್ಸು, ಬೌಂಡ್ರೀಸು, ಎಷ್ಟು ಮೆಷರ್ಮೆಂಟ್ ಇದೆ ಎಲ್ಲ ಮೆನ್ಷನ್ ಮಾಡಿರ್ತಾರೆ. ಅದು ಬ್ರೀಫಾಗಿ ಸೇಲ್ ಡೀಡ್ ಬಗ್ಗೆ. ನೆಕ್ಸ್ಟ್ ಟಾಪಿಕ್ ಗಿಫ್ಟ್ ಡೀಡ್, ದಾನಪತ್ರ ಅಂತ ಕೊಟ್ಟಿರ್ತಾರೆ. ಅದನ್ನು ಗಿಫ್ಟ್ ಡೀಡ್ ಅಂತ ಕರೀತಾರೆ. ಮೆನ್ಷನ್ ಮಾಡುವಾಗ ಡಾಕ್ಯುಮೆಂಟ್ ಡೀಟೇಲ್ಸಲ್ಲಿ ಇದು ಇಂಪಾರ್ಟೆಂಟ್ ಇರುತ್ತೆ ರಿಪೋರ್ಟ್ಸಲ್ಲಿ, ಯಾವ ಡೀಡ್ ಕೊಟ್ಟಿದ್ದಾರೆ ಅಂತ ಮೆನ್ಷನ್ ಮಾಡೋಕ್ಕೆ. ಗಿಫ್ಟ್ ಡೀಡ್ ಅಂದರೆ ಯೂಶ್ವಲಿ ದುಡ್ಡು ಕೊಟ್ಟು ತಗೊಂಡು ಮಾಡಲ್ಲ. ಅದು ಇವಾಗ ಅವರಪ್ಪ ಮಗಳಿಗೆ ಬರ್ಕೊಡೋದು, ಇಲ್ಲಾಂದರೆ ಹಸ್ಬೆಂಡು ವೈಫ್ಗೆ, ತಂಗಿ ತಮ್ಮಂಗೆ ಆ ಥರ ಗಿಫ್ಟ್ ಮಾಡೋದು, ಅದನ್ನೇ ಗಿಫ್ಟ್ ಡೀಡ್ ಅಂತ ಕರೀತಾರೆ. ಯಾರಿಗೆ ಬರ್ಕೊಟ್ಟಿರ್ತಾರೋ ಅವರು ಓನರ್ಶಿಪ್ನ ತಗೊತಾರೆ.
ಅದ್ರ ಬಗ್ಗೆ ಗಿಫ್ಟ್ ಡೀಡ್ ಅಂದರೆ ಅದು. ನೆಕ್ಸ್ಟ್ ಬಂದರೆ ಪಾರ್ಟಿಷನ್ ಡೀಡ್. ಪಾರ್ಟಿಷನ್ ಡೀಡ್ ಅಂದರೆ ವಿಭಾಗ ಪತ್ರ ಕನ್ನಡದಲ್ಲಿ. ಒಂದೊಂದು ಡಾಕ್ಯುಮೆಂಟ್ ಕನ್ನಡದಲ್ಲಿ ಕೊಟ್ಟಿರ್ತಾರೆ, ಒಂದೊಂದು ಇಂಗ್ಲೀಷಲ್ಲಿ ಕೊಟ್ಟಿರ್ತಾರೆ, ನಮಗೆ ಗೊತ್ತಿರಬೇಕಲ್ಲ ಅಂತ ಹೇಳ್ತಿದ್ದೀನಿ. ಇದು ಬೇಸಿಕ್ಸ್. ವಿಭಾಗ ಪತ್ರ ಅಂದರೆ ಪಾರ್ಟಿಷನ್ ಡೀಡ್. ಅದು ಅಣ್ಣ ತಮ್ಮನೋ ಅಕ್ಕಪಕ್ಕವರು ತೊಗೊಂಡಿರ್ತಾರಲ್ಲ, ಅದು ಒಂದೇ ಡಾಕ್ಯುಮೆಂಟಲ್ಲಿ ಮೆನ್ಷನ್ ಮಾಡಿರ್ತಾರೆ. Schedule A, schedule B, schedule C, ಭಾಗ 1, ಭಾಗ 2, ಭಾಗ 3 ಅಂತ ಒಂದೇ ಡಾಕ್ಯುಮೆಂಟಲ್ಲಿ ಮೆನ್ಷನ್ ಮಾಡಿಬಿಟ್ಟು ಅವ್ರವ್ರ ಅಡ್ರೆಸ್ಸು ಮೆನ್ಷನ್ ಮಾಡಿರ್ತಾರೆ ವಿಭಾಗ ಪತ್ರದಲ್ಲಿ. ವಿಭಾಗ ಪತ್ರ ಅಂದರೆ ಪಾರ್ಟಿಷನ್ ಡೀಡ್. ನೆಕ್ಸ್ಟ್ ಬಂದರೆ ಹಕ್ಕು ಬಿಡುಗಡೆ ಪತ್ರ ಅಂದರೆ ರಿಲೀಸ್ ಡೀಡ್. ಹಕ್ಕು ಬಿಡುಗಡೆ ಪತ್ರ ಅಂದರೆ ಏನು? ರಿಲೀಸ್ ಡೀಡ್ ಅಂತ. ರಿಲೀಸ್ ಡೀಡಲ್ಲಿ ರಿಲೀಸಿ, ರಿಲೀಸರ್ ಅಂತ ಇರ್ತಾರೆ. ರಿಲೀಸರ್ ಮಾಡಿರೋದು ಅವರು ಬರ್ಕೊಡ್ತಾ ಇರ್ತಾರೆ ರಿಲೀಸಿಗೆ. ರಿಲೀಸರ್ಗೆ ರಿಲೀಸ್ ಮಾಡಿದ್ಮೇಲೆ ಏನೂ ಸಂಬಂಧ ಇರಲ್ಲ. ರಿಲೀಸ್ ಡೀಡು ಅಂದರೆ ಲೀಗಲ್ ಡಾಕ್ಯುಮೆಂಟ್. ಅದು ಲೀಗಲ್ ಡಾಕ್ಯುಮೆಂಟು ರಿಲೀಸರ್ಗೆ ಬಿಟ್ಕೊಡ್ತಾ ಇರ್ತಾರೆ. ರಿಲೀಸರ್ ಬಂದು ಓನರ್ ಆಗ್ತಾರೆ. ಸೈನು ಮತ್ತು ಸೀಲ್ ಆದಮೇಲೆ ರಿಲೀಸಿಗೆ ಅದು ಯಾವುದೇ ಸಂಬಂಧ ಇರಲ್ಲ, ರಿಲೀಸರು ಓನರ್ ಆಗಿರ್ತಾರೆ. ಎಕ್ಸಾಂಪಲ್ ಸಿಚುಯೇಷನ್ಸ್ ರಿಲೀಸ್ ಡೀಡಲ್ಲಿ ಏನಂದರೆ, ಅಣ್ಣ ತಮ್ಮಂಗೆ ಬಿಟ್ಕೊಡ್ತಾ ಇರ್ತಾರೆ ಆನ್ಸಿಸ್ಟ್ರಲ್ ಪ್ರಾಪರ್ಟಿನ. ಬಿಟ್ಕೊಟ್ಮೇಲೆ ಅದು ಅಣ್ಣಂಗೆ ಯಾವುದೇ ಸಂಬಂಧ ಇರಲ್ಲ, ಅದೆಲ್ಲ ತಮ್ಮಂಗೆ ಸೇರಬೇಕು. ತಂದೆ ಮಗನಿಗೆ ತಮ್ಮ ಹಕ್ಕನ್ನು ಬಿಟ್ಕೊಡ್ತಾ ಇರ್ತಾರೆ. ಹಕ್ಕನ್ನು ಬಿಟ್ಕೊಟ್ಮೇಲೆ ಅದಕ್ಕೆ ಯಾವುದೇ ಸಂಬಂಧನೂ ಇರಲ್ಲ. ಹಾಗಂದರೆ ಹಕ್ಕು ಬಿಡುಗಡೆ ಪತ್ರ. ಸ್ವಯಂ ಘೋಷಣಾ ಪತ್ರ ಅಂದರೆ ಡಿಕ್ಲರೇಷನ್ ಡೀಡ್. ಡಿಕ್ಲರೇಷನ್ ಡೀಡ್ ಅಂದರೆ ಓನರು ಇದು ನಂದು ಪ್ರಾಪರ್ಟಿ ಅಂತ ಅವ್ರಿಗೆ ಸೆಲ್ಫ್ ಡಿಕ್ಲೇರ್ನ ಮಾಡ್ಕೊಂಡಿರ್ತಾರೆ. ಸೆಲ್ಫ್ ಡಿಕ್ಲರೇಷನ್ ಡೀಡಲ್ಲೂ ಪ್ರಾಪರ್ಟಿ ಡೀಟೇಲ್ಸ್ ಎಲ್ಲ ಕೊಟ್ಟಿರ್ತಾರಲ್ಲ, ಅದು ನಂದೇ ಪ್ರಾಪರ್ಟಿ ಅಂತ ಅವರು ಡಿಕ್ಲೇರ್ ಮಾಡ್ಕೊತಾರೆ. ಅದನ್ನೇ ಡಿಕ್ಲರೇಷನ್ ಡೀಡ್ ಅಂತ ಕರಿತೀವಿ. ಹಕ್ಕುಪತ್ರ ಅಂದರೆ ಟೈಟಲ್ ಡೀಡ್. ಇಷ್ಟೆಲ್ಲ ನಮಗೆ ಬೇಸಿಕ್ಸ್ ಗೊತ್ತಿರಬೇಕು. ವ್ಯಾಲ್ಯೂಯೇಷನ್ ಮಾಡುವಾಗ ರಿಪೋರ್ಟಲ್ಲಿ ಇದೆಲ್ಲ ಎಂಟ್ರಿ ಮಾಡಬೇಕಾಗಿರುತ್ತೆ, ಏನೇನು ಡಾಕ್ಯುಮೆಂಟ್ ಕೊಟ್ಟಿರ್ತಾರೆ ಅಂತ. ಮತ್ತು ಯೂನಿಟ್ ಕನ್ವರ್ಷನ್ಸು ಅಷ್ಟೇ. Subscribe to PraGow YouTube Talks.